ಅಂತಕ್ಕ ಏನ ಅನ್ನೋ ಮನಿ ಜಬರ್ದಸ್ತ್ ಕಟ್ಸಿರ್ ಬಿಡ. ಆದ್ರೂ ಆ ಮನಿಕ್ಕಿಂತ ಈ ಮನಿ ಒಂದೀಟ್ ಉಟ್ಟಾಗೈತಿ. ಉಟ್ಟ ಯಾಕಾಗೈತಿ ಅಂದ್ರಿ, ನಾವು ಲೋನ್ ಮಾಡಿಸಿ ಹೆಚ್ಚಿಗೆ ಗಂಡ ಹೆಂಡತಿ ರೊಕ್ಕ ಹಾಕಿವ್ರಿ. ಅಯ್ಯೋ, ಮನಿ ಒಳಗು ಇನ್ನೂ ಏನೇನ ಮಾಡೋದೈತಿ, ಬರ್ರಿ ಇಲ್ಲಿ ತೋರಿಸ್ತೇನೆ ಬರ್ರಿ. ಓಯ್ ಓಯ್ ಅವ್ವ, ಅಡ್ಡಿ ಇಲ್ಲ ಅವ್ವ, ಪಡ್ಸಾಲಿ ಗನ ದೊಡ್ಡದಾಗೈತಿ. ಹಾ, ಪಡ್ಸಾಲಿ ಭಾಳ ದೊಡ್ಡದಾಗೈತಿ ಐಕಿನ. ಬೇಕಲ್ರಿ, ನಾಳೆ ಮಕ್ಳು ಮರಿ ಆದ್ರ ಕುಂದ್ರಾಕ ನಿಂದ್ರಾಕ ಬೇಕಲ್ರಿ ಆಡಾಕ. ತೀರಾ ಅದೆಂತ ಸಣ್ಣದ್ರಿ. ಆಮೇಲೆ ನಾವು ತಲ್ಯಾಗ ಏನ್ ಇಟ್ಕೊಂಡಿದ್ವಿ ಅಂದ್ರೆ ಅವಕ್ಕೆ ಈ ಸೋಫಾ, ಕುರ್ಚಿ, ಡೈನಿಂಗ್ ಟೇಬಲ್, ಟಿವಿ, ಈ ಟಿವಿ ಯೂನಿಟ್ ಇದೆಲ್ಲ ಹಾಕಿಸ್ಬೇಕಂತ ತಲ್ಯಾಗ ಮೊದ್ಲೇ ಇತ್ರಿ. ಹಂಗಾಗಿ ಅದಕ್ಕೆ ತಕ್ಕಂಗ ಕಿಟಕಿ ಇದೆಲ್ಲ ಬಾಗ್ಲ ಸೋಫಾ ಎಲ್ಲ ಕುಂದ್ರಸೇವ್ರಿ. ಹಾ, ಇದು ನೋಡುವ ಹಾಕಲ್ಲ ಅಂದ್ರೆ ಮನಿ ಕಟ್ಟೋದು. ಏನ ಭಾರಿ ಆಗೈತ್ ಬಿಡ ಮನಿ. ಇದು ನಮ್ಮ ಗೌರಿ ಮನಿನೂ ಭಾಳ ಚಂದಾಗೈತೆ. ಈಕಿನ ಇದು ಗಿರ್ಜಾ, ಗೌರಿ ಮನಿನೂ ಭಾರಿ ಚಂದಾಗೈತೆ. ಹ್ಞೂ ಶಾಂತಕ್ಕ, ನೋಡಿದೆ, ಅದು ಚಂದಾಗೈತೆ ಮನಿ. ಅಗ್ಗಿದ ಗಿರ್ಜಕರ, ಇಲ್ಲಿ ರೂಮಿಗೆ ಬರ್ರಿ, ಏನೇನ್ ಮಾಡಿಸ್ಬೇಕಂತದೇನೆ ಅಂತ ತೋರಿಸ್ತೇನೆ. ಆಮೇಲೆ ಇಲ್ಲಿ ಫಸ್ಟ್ ತಡ್ರಿ ಹೇಳ್ತೇನೆ. ಸೋಗ್ಲಾಡಿ ಇದು ಟಿವಿ ಸ್ಟ್ಯಾಂಡ್ ಹಿಂಗೆ ಹೇಳಿದ್ದಿಲ್ಲ ನಾನು, ಬೇರೆ ಥರ ಹೇಳಿದ್ದೆ. ಅವ್ರು ಇಷ್ಟ ಸಿಂಪಲ್ ಸಾಕು, ವರ್ಷಕ್ಕೆಲ್ಲ ತ್ರಾಸಕ್ಕೆ ಧೂಳ ಅಂತೇಳಿ ಇಷ್ಟೇ ಮಾಡ್ಸ್ಯಾರ. ಅಯ್ಯೋ, ಮನಿ ದೊಡ್ಡದ್ ಕಟ್ಟೋದು ಮುಖ್ಯ ಅಲ್ಲ, ಮನಿ ತುಂಬಾ ಸಾಮಾನ್ ತಂದಿಡುದು ಆತ. ಅವನ್ನ ಅವು ಎಂತದ ಒರೆಸಿ ಗಿರ್ಸಿ ತೊಳೆದು ತಿಕ್ಕಿ ಚೊಚ್ಚಿಟ್ಕೊಂಡು ಮೇಂಟೈನ್ ಮಾಡೋದೈತಲ್ಲ, ಅದ ಬಾಳ ತ್ರಾಸು. ಮನ್ಯಾಗ ಅದಕ್ಕಂತ ಸತತ ಒಂದು ಮನುಷ್ಯ ಆಗ್ಬೇಕು. ಹೊರಗ್ ಬರಕ್ ದುಡ್ದು ಬರೋರ್ ಆಗ್ಬಿಟ್ರ ಅಯ್ಯೋ ದೇವ್ರ, ಮತ್ತೆ ಇದನ್ನ ವರ್ಷಕ್ ಒಂದ್ ಆಳಿಗೆ ಹುಡುಕ್ಬೇಕು. <laughs> ಅದಕ್ಕೆ ಹತ್ತಿರ ಸಣ್ಣದ ಮಾಡ್ಸ್ಯಾರ ಸ್ಟ್ಯಾಂಡ್. ಬರ್ರಿ, ರೂಮಿನ ತೋರಿಸ್ತೇನೆ ಬರ್ರಿ. ಆಮೇಲೆ ಗಿರ್ಜಕರ, ಈ ಕರ್ಟನ್ಸ್ ಅದಾವಲ್ರಿ ಇವೆರಡು, ಇವೇನು ನನಗೆ ಇಷ್ಟ ಆಗಿದ್ವಲ್ರಿ. ಈಗ ಮನ್ಯಾಗ ಇದ್ದಿದ್ದು ಸದ್ಯ ಹಾಕೈತೆ. ಇಲ್ಲೇ ಕರ್ಟನ್ ಬೇರೆ ತೊಗೊಂಬರ್ತೈತ್ರಿ, ಚಲೋ ಕರ್ಟನ್. ನನಗೆ ಮೆಹಂದಿ ಕಲರ್ ಶೈನಿಂಗ್ ವೈಟ್ ಮಿಕ್ಸ್ ಮಾಡಿ ಹಾಕ್ಬೇಕಂತ ಭಾಳ ಆಸೆ ಐತಿ, ಹಂಗೆ ಹಾಕ್ತೇನೆ ರೀ. ಅಲ್ಲ, ಇವಕ್ಕೇನಾಗ್ಯಾವ ಕರ್ಟನ್ ಚಂದ ಅದಾವಲ್ಲ ಪಡ್ದೆ? ಇಲ್ಲ ಇಲ್ಲ, ಕಲರ್ ಸೂಟ್ ಆಗಿಲ್ಲ. ಏ, ಕಲರ್ ಸೂಟ್ ಆಗಿಲ್ಲ, ಸೂಟ್ ಆಗ್ಬೇಕಲ್ಲ. ಬರ್ರಿ ಬರ್ರಿ, ಇಲ್ಲಿ ನೋಡಿ ಬರ್ರಿ. ಅತ್ತಿಯಾರ ನೋಡಿದ್ರಿ ಎಷ್ಟು ಚಂದ ಆಗೈತೆ. ನಾಳೆ ನಮ್ಮ ತಂಗಿ ಬಂದಾಕಿ ಬೇಜಾರು ಮಾಡ್ಕೊಳಂಗಿಲ್ಲನ್ರಿ. ನೋಡ್ರಿ ಅವ್ರದ್ದು ಎಂತೆಂಥ ಸೋಫಾ ಹಾಕ್ಸ್ಯಾರ, ಎಷ್ಟು ದೊಡ್ಡದಾಗೈತಿ ಇದು ಹಾಲು. ಆ ನೋಡ್ರಿ ಎಷ್ಟು ಚಂದ ಬಾಗಲ್ ಕದಾಗಿದೆ, ಎಲ್ಲ ಕಿಟಕಿ ಎಷ್ಟು ಚಂದಾಗ್ಯಾವ. ಯವ್ವ ತಾಯಿ, ನಾ ಏನ್ ಮಾಡ್ಲಿ ಯವ್ವ, ನಮ್ಮ ಹತ್ರ ಇದ್ದಿದ್ ರೊಕ್ಕದಾಗ ನಾವು ಮಾಡಿದ್ವಿ. ಅವಂಗ ರೊಕ್ಕ ಕಟ್ಟಿಸ್ಕೋತೀನಪ್ಪ, ಹೆಚ್ಚಿಗೆ ರೊಕ್ಕ ಹಾಕಿ ನಮ್ಗಂತೂ ಶಕ್ತಿ ಇರೋದಿಷ್ಟ ಅಂತ ಕೊಟ್ಟಿಂದ ಅವನ ಬ್ಯಾಡ, ನಮ್ಗೆ ಇಷ್ಟ ಸಾಕು ಮನಿ ಅಂದ. ಅತ್ತಿಯಾರ, ಸೋಫಾನಾರ ಬ್ಯಾರೆ ಇನ್ನೊಂದು ಜೊತೆ ಚಲೋ ತರುಣ್ರಿ ಅತ್ತಿಯಾರ. ತಣ್ಣಗಿರ್ತೀನಿ ಏನಂತೆ, ಬ್ಯಾರೆ ಇನ್ನೊಂದ್ ಜೊತೆ ತರ್ತಾ ಅಂತ. ಅಲ್ಲ ಹುಡುಗಿ, ನಾವು ಏನ್ ಸಾಗವಾನಿ ಬಾವು ಕಿಮ್ಮತ್ತಿನ ಕಡಿಮೆ ಅಂತ ತಿಳ್ಕೊಂಡಿ ಏನ ಅವನ್ನ? ನಡಿ ಒಳಗ. ಅಯ್ಯೋ ದೇವ್ರೇ, ಇವರು ಮನಿ ನೋಡಿ ಹಂಗೈತಿ ಹಿಂಗೈತಿ ಹಂಗೈತಿ ಹಿಂಗೈತಿ ಅನ್ನಕತ್ತಾರ. ಶಪ್ಪ ದೇವ್ರ, ಇನ್ನೋಟ ಉರಿತೈತಿ. ಮನುಷ್ಯ ಇದ್ದಿದ್ರಾಗ ಖುಷಿ ಪಡ್ಬೇಕು. ನೋಡಿದ್ರಿ ರೂಮ್ ಎಷ್ಟು ದೊಡ್ಡದಾಗೈತಿ. ಇದು ಪಲಂಗಕ್ಕ ಗಿರ್ಜಕರ ಬರಾಬ್ಬರಿ 18,000 ರೂಪಾಯಿ ರೀ. 18,000 ಕೊಟ್ಟೈತ್ರಿ. ಕರ್ಟನ್ ಮಾತ್ರ ಇವು ನಾನಾ ತಗೊಂಬಂದಿದ್ವು ರೀ, ಇದಕ್ಕೆ ಮ್ಯಾಚ್ ಆಗುವ. ಬ್ಯಾಸ್ಗೆ ಆಗೋದು ಗಾಳಿ ಚಲೋ ಬರ್ಲಿ ಅಂತ ಎರಡು ಕಿಟಕಿ ಇಡ್ಸೇನ್ರಿ. ಏನು 18,000? ಯವ್ವ, ನಾವಲ್ಲೇ ಅಷ್ಟು ಹುಟ್ಟಿವ? ಅಯ್ಯೋ, ಇನ್ನೂ ಒಂದು ರಾಜಾರಾಣಿ ಟಿಜುರಿ ತರೋದೈತ್ರಿ. ಹೆಂಗಿದ್ರು ನಂದು ರೂಮ್ ದೊಡ್ಡ ಮಾಡ್ಸೇನಲ್ರಿ, ರಾಜಾರಾಣಿ ಟಿಜುರಿ ತರೋದೈತ್ರಿ. ತೊಗೊಂಬಂದೆ ಅಂತಂದ್ರೆ ಆ ಕಡೆ ಅವ್ರದ್ದು ಅರಿವಿ, ನೈ ಕಡೆ ನಂದು ಅರ್ವಿ. ಅವ್ರದ್ದೇನು ಕಡಿಮೆನೇ ಇರ್ತಾವ, ಆ ಕಡೆನೂ ನಂದೇ ಇಟ್ಕೋತೀನಿ. ಆದ್ರೆ ಹೇಳಿದೆ ಪೂರ್ತಿ ಇದು ದೊಡ್ಡ ಟಿಜುರಿ, ಅದಕ್ಕೆ ಒಂದು ಹಂಗೆ ಹೇಳಿ ಮಾಡ್ಸೋದಂದ್ರು ಒಂದು 20,000 ಆಕೈತಿ, 20-22,000 ಆಕೈತಿ. ಏನು 20-22,000? ಹ್ಞೂ, ಮಸ್ತ್ ಆಕತ್ರಿ ಗೊತ್ತನ.
ಚಲೋ ಬಿಡುವ. ಇನ್ನು ಭಾಳ ಭಾಳ ನೋಡುದು ಅಡ್ಗೆ ಮನೆ ನೋಡಿದ್ರಂತ್ರ ಹುಚ್ಚಕ್ಕಿರ್ ಬರ್ರಿ. ಹಾ, ಭಾರಿ ಐತ್ ಬಿಡ ಮನಿ ಅಲ್ಲ. ಕಲ್ಲಂತ್ರ ಎಲ್ಲಿ ಹುಡುಕಿದ್ದಾಳ ನೋಡು, ಒಂದೀಟ್ ಹೊಲಸು ಧೂಳ ಏನೂ ಕಾಣುದಿಲ್ಲ, ಸ್ವಚ್ಛ ಕಾಣ್ತಾವ್. ನಾವು ಹೊಸದಾಗಿ ಲಗ್ನ ಆದಾಗ ಸಗಣಿ ಬಳಿಬೇಕಿತ್ತ ಯವ್ವ. ಈಗ ನೋಡ್ ಕಲ್ಲು ಹೆಂಗದ, ನುಣು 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 ಅಂತಾವ್. ನಮ್ಮ ಮನ್ಯಾಗೂ ಹಾಕ್ಸಿದ್ವಿ ಕಲ್ಲು, ಆದ್ರೆ ಇಂಥವಲ್ ಬಿಡ, ಅವು ಬೇರೆ ಕರೆ ಕಲ್ಲ.
ಚಿನಾಲಿ, ಎಷ್ಟು ಮಿಕ್ಕಿ ನಿಂತಿಲ್ಲ ನೀನ, ಎಷ್ಟು ಮಿಕ್ಕಿ ನಿಂತಿ? ನಾನು ಅಷ್ಟು ಹೇಳಕ್ಕಾಗಿ ಹೋಗಿಯಲ್ಲ ನೀನು ಅಲ್ಲಿಗೆ. ಏನು ಕೆಲಸ ಇತ್ತು ನಿನಗಲ್ಲಿ ಹೋಗುದ?
ಏನಾತ್ರಿ ಹೋದ್ರ? ಏನಾತಂತ ಕೇಳಕತ್ತೀನಿ ನಾನು. ಹೋದ್ರೆ ಏನ್ ತಪ್ಪು ಅಲ್ರಿ? ಅದು ನನ್ನ ತವ್ರ ಮನಿ, ನಾನು ಹೋಗ್ಬಾರ್ದಲ್ಲೇ? ಅಲ್ಲ, ಅಲ್ಲಿ ಮಟ್ಟ ಬಂದು ಬಾಯ್ ಮಾಡಕತ್ತೀರಲ್ಲ ನೀವು, ಅಂತದೇನ್ ಮಾಡೀನಿ ನಾನು?
ಇಲ್ಲೋಡ, ಗಂಡ ಏನ್ ಹೇಳ್ತಾನ ಅದನ್ನ ಕೇಳ್ಕೊಂಡಿರೋದು ಒಳ್ಳೇದ ನಿನಗ. ಏನ ನೀನ ಈ ರೀತಿ ಅಡ್ಡುರಿದ್ರ ಸರಿ ಬರಂಗಿಲ್ಲ ಇದು ಯಾಕ ನೋಡು, ವಿಚಾರ ಮಾಡ.
ಯಾಕ್ರಿ ಹೋಗ್ಬಾರ್ದು? ಆ ಇಷ್ಟ ದಿನ ನಿಮ್ಮ ಮಾತು ಕೇಳಿ ನಿಮ್ಮ ಮನೆಗೆ ನಿಮ್ಮ ಸೊಸೆಯಾಗಿ ಬಂದು ನಿಮ್ಮನ್ನ ಮದುವೆ ಮಾಡ್ಕೊಂಡು ನನ್ನ ಜೀವನ ನರ್ಕ ಆಗೈತಿ. ಏನ ತವ್ರ ಮನಿ ಪ್ರೀತಿ ಕಾಣ್ಲಾರ್ದ ಉಳ್ಕೊಂಡೆ ನಾನಿಲ್ಲಿ. ಏನ ಈಗೂ ನಾನು ಸಾಯಿ ಕಾಲಕ್ಕೂ ನಾನು ಒಂದು ನನ್ನ ತವ್ರ ಮನೆಗೆ ಹೋಗಿ ನಾನು ನಮ್ಮ ಅಣ್ಣನ ಜೊತೆ ಮಾತಾಡಬಾರ್ದ? ಯಾಕೆ ಹೋಗ್ಬಾರ್ದು? ನಾ ಹೋಗಕ್ಕೆ ಅಂದ್ರೆ ಹೋಗಕ್ಕೆ. ಅದು ಏನು ಮಾಡ್ತೀರಿ ನೀವು? ನನ್ನ ತಡ್ಯಾಕ ಆಗುದಿಲ್ಲ, ನಾ ಹೋಗಕ್ಕೆ ನೋಡ್ರಿ. ಸಾಕಾಗೈತಿ. ಇನ್ನು ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡು ನಾ ಇರ್ತೇನಂತ ತಲೆಯಾಗ ಮಾತ್ರ ಇಟ್ಕೊಳಕ್ ಹೋಗ್ಬೇಡ್ರಿ ನೀವು. ಏನ ನೀವು ಹೇಳ್ದಂಗೆಲ್ಲ ಕೇಳ್ಕೊಂತ ನನಗಿರಕ್ ಆಗುದಿಲ್ಲ. ನನಗೇನು ಬೇಕು ಅದನ್ನ ಮಾಡಕ್ಕಿರೋರು. ನೀವು ಹೋಗಿ ಬಂದ್ರಿ ಜೈಲಿಗೆ ಇಷ್ಟು ದಿನ? ಆ ಹೋಗಿ ಬಂದ್ರೆ ಇಲ್ಲ? ಏನ್ ತಪ್ಪು ಮಾಡಿ ಹೋಗಿ ಬಂದ್ರಿ? ಅದನ್ನೇ ನಿಮ್ಗೆ ನಾ ಮಾಡಂದಿದ್ನೆ, ಬೇಡ ಬೇಡ ಅಂದ್ರು ನೀವು ಮಾಡಿದ್ರೆ ಇಲ್ಲ ಅದನ್ನ. ಮತ್ತೆ ನಾ ಬೇಡ ಅಂದಿದ್ ಕೆಲಸ ನೀವು ಮಾಡ್ತೀರಿ ಅಂದ್ರೆ ಮತ್ತೆ ನೀವು ಬೇಡ ಅಂದಿದ್ ನಾ ಯಾಕೆ ಮಾಡಬಾರ್ದು? ಇಷ್ಟಕ್ಕೂ ನಾನು ನಿಮ್ಮ ಮರ್ಯಾದೆ ತೆಗಿಯಂತದ್ದು ಏನ್ ಮಾಡೀನಿ? ನಮ್ಮ ಅಣ್ಣನ ಮನೆಗೆ ನಾ ಹೋಗ್ತಾನೆ ಬರ್ತೇನೆ. ನನಗೆ ಬೇಕಪ್ಪ ನನ್ನ ತವ್ರ ಮನಿ, ನನಗೆ ಬೇಕು ನನ್ನ ತವ್ರ ಮನಿ. ನಮ್ಮ ಅಪ್ಪ ಇನ್ನೂ ಬದುಕೈತಿ, ನಮ್ಮ ಅಪ್ಪನ ನೋಡಕರ ನಾ ಹೋಗಾಕ ಬೇಕು. ನಮ್ಮ ಅಪ್ಪನ ನೋಡ್ತೇನೆ, ಹೋಗ್ತಾನೆ, ನಮ್ಮ ಅಣ್ಣನ ಮಾತಾಡ್ತೇನೆ, ನಾ ಬರ್ತೇನೆ. ನಾನು ಬದುಕಿರೋ ಮಟ್ಟ ನಾ ಮಾಡಕ್ಕೆ ನಾನು ಹೋಗಕ್ಕೆ. ನೀವು ಬೇಕಾದ ಹೇಳ್ರಿ, ನಾ ಬಿಡುದಿಲ್ಲ. ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ನೀವು ಈಗ ಹಿಂಗ ಕಿರಿಕಿರಿ ಮಾಡಾಕತ್ರಿ, ನಾ ಈ ಮನ್ಯಾಗೂ ಇರುದಿಲ್ಲ. ಏನ ಮನಿ ಬಿಟ್ಟು ಹೊಕ್ಕನ ಹಂಗಾರ ಇರ್ರಿ ಹಂಗಾರ ನೀವು ಅಪ್ಪ ಮಗ ಇಬ್ರು.
ಅಪ್ಪ ಹೋಗ್ಲಿ ಬಿಡಪ್ಪ ತಗ, ನಾನು ಎಲ್ಲ ಹೇಳಾತು ಮುಗುದಾತು. ಆಕೆ ಹೋಗಕ್ಕೆ ಅಂದಿದ್ದಕ್ಕೆ ನಾನು ಕೈ ಬಿಟ್ಬಿಟ್ಟೇನಿ. ಸುಮ್ಮನೆ ಆಗ್ಬಿಡಪ್ಪ, ಹೋಗ್ಲತ್ತಾಗ ಹೋಗಿ ಬರ್ವಳಕತ್ತಾಗ ಏನಾಗದೈತಿ? ಓ ಏನೋ ಒಂದದು 4 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಹೋಗಿ ಬರ್ವಳಕತ್ತಾಗ ಸುಮ್ಮನೆ ಯಾಕೆ ಜಗಳ ಮಾಡ್ತೀರಿ? ಆ ನೀನು ನಿಮ್ಮ ಅವನಂತ ಆಗ್ಬಿಟ್ಟೆ ನಂಗಾರ ನಿನ್ ತಲೆಗೆ ತಿಕ್ಕಾಳಕ್ಕಿ ಬೇಸಿಗೆ. ಹಾಂ, ಅಡ್ಡಾಡ ಅಡ್ಡಾಡ ಅದು ಎಲ್ಲೆಲ್ಲಿ ಹೋಗ್ಕಿರಿ ಹೋರಿ ಹಂಗಾರ. ನಿಮ್ಗೆ ಅದು ಏನು ತಿಂತೈತೆ ಅದನ್ನ ಮಾಡ್ರಿ. ಆ ಈಕಿಗೆ ಗಂಡನ ಕಿಮ್ಮತ್ತಿಲ್ಲ ಈಕಿಗೆ, ಬ್ಯಾಡ ಅಂದ್ರು ಹೊಕ್ಕಾಳಿಕಿ. ಎಷ್ಟು ಬಿಲಾಸ್ ಬಿಟ್ಟಿರ್ಬೇಕು ನೋಡಿಕಿ.
ಹೌದಪ್ಪ, ಲೂಜ್ ಬಿಟ್ಟಿದ್ದಕ್ಕ ಅಲ್ಲನ ಮದ್ವಿಗಿಂತ ಮುಂಚೆ ಬಸ್ರಕೊಂಡು ಕುಂತಿದ್ದ. ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು, ನಿಮ್ಮನ್ನ ಮದುವೆ ಮಾಡ್ಕೋಬೇಕನ್ನೋ ಪರಿಸ್ಥಿತಿ ನನಗೆ ಬಂದಿದ್ದು.
ಮಗನ ಮುಂದೆ ಏನು ಮಾತಾಡಕತ್ತಿ ಅನ್ನೋದು ಖಬರ್ ಇರಲಿ.
ನೀವು ಮಗನ ಮುಂದೆ ಅಲ್ಲ ಬಾಯಿಗೆ ಬಂದಂಗೆ ಮಾತಾಡಕತ್ತಿರೋದು ಗೊತ್ತಾಗ್ಲಿ ಅವಂಗೂ ಏನಾತು ಏನಿಲ್ಲ ಅಂತೇಳಿ.
ಬಾಯಿ ಯಾಕ ಭಾಳ ಊಟ ಬಟ್ಟ ಹೊಂಟತಿ. ನೀನ್ ನಿನ್ನ ತವ್ರ ಮನೆಗೆ ಹೋಕ್ಕಿಯಾ? ಅವ್ರು ನಿನ್ನ ಒಳಗೆ ಬಿಟ್ಕೊಂಡ್ರಲ್ಲ ನೀ ಹೋಗೋದು. ಅವ್ರಿಗೆ ತಗೊಂತಾನೆ ಹೋಗಿ ಚಪ್ಪಲ್ ಫಸ್ಟ್ ಅವ್ರಿಗೆ ತಗೊಂತಾನೆ.
ಹೋಗಬೇಡ್ರಿ ಹೋಗಬೇಡ್ರಿ. ನಮ್ಮ ಅಣ್ಣ ಮೊದ್ಲಿ ನಂಗೆ ಸುಮ್ಮನಿರವಲ್ಲ, ಮೊದ್ಲಾದ್ರೂ ಎಲ್ಲಿ ಸುಮ್ಮನಿಲ್ಲ. ನಿಮಗೆ ಬಿದ್ದಾವ ಆಗೊಮ್ಮೆ ಈಗೊಮ್ಮೆ ಬಡ್ತಾ. ಏನ ಈಗ ಹೋಗಿ ಸುಳ್ಳ ನಮ್ಮ ಅಣ್ಣನಿದ್ರಿಗೆ ಏನಾರ ನನ್ನ ಬಗ್ಗೆ ಮಾತಾಡಿದ್ರಿ ಕಡ್ತಾ ತಿಂದ ಬರುದು ನೀವು. ಏನ ಮರ್ಯಾದೆ ತಕ್ಕೊಂಡ ಬರುದು. ಮತ್ತೆ ಆಮೇಲೆ ನೋಡ್ರಿ, ನನಗೆ ಆಮೇಲೆ ನಿಮಗೆ ಹೊಡೆದ ನಮ್ಮ ಅಣ್ಣ ಅಂದ್ರು ನಾ ಏನು ಹೋಗುದು ಬಿಡುದಿಲ್ಲ. ಮತ್ತು ನಮ್ಮ ಅಣ್ಣನ ಬೇಕು ನನಗೆ. ನಾ ಹೋಗಕ್ಕೆ ಬರಕ್ಕೆ. ಸುಳ್ಳ ಹೋಗಿ ಜಗಳ ಮಾಡೇ ಬಾಯಿಗೆ ಬಂದಾಗ ಅನಸ್ಕೊಂಡು ಬರಬೇಡ್ರಿ. ಹಾಂ.
ಅಬಾ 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 ಅಬಾ, ಹಂಗಾರ ಗಂಡ ಹೊಡಸ್ಕೊಂಡ್ರು ಅಲ್ಲಿ ಗಂಡಗೆ ಹೊಡೆದ್ರು ನೀನು ಹೋಗಕ್ಕೇನ?
ಹೌದು, ಹೋಗಕ್ಕೆ.
ಏನಂತೀಯೋ ನೀನ ತಾವ? ಯಪ್ಪ, ಏನಪ್ಪ ಅದು? ಚಿಕ್ಕಿಪ್ಪ, ನೀ ಹಂಗೆ ಹೊಡಿದ್ ಬಡಿದೆಲ್ಲ ಮಾಡಕೋಬೇಡ ನಾನು ಇದ್ರಿಗಂತ್ರು. ಏನು ನೀ ಹಂಗೆ ಹೊಡೆದ್ರೆ ತಡ್ಕೋತಾಳನ್ಪ ಆಕಿ? ಎಷ್ಟು ಮಾತಾಡ್ತಾಳ ನೋಡಕ್ಕೆ. ಯವ್ವ, ನೀನು ಯಾಕೆ ಬಿ ಹಂಗೆ ಮಾಡ್ತಿ? ಒಳಗೆ ಹೋಗ್ಬೇಕು ಹೋಲತ್ತಾಗ ಹೋಗಿ ಬರ್ತೀಯಲ್ಲ ನಿನ್ ತವ್ರ ಮನೆಗೆ, ಅವ್ನು ಹೋಗುದು ಬರೋದು ಮಾಡ್ಕೊಂಡಿರತ್ತಾಗ. ಯಾರು ಬೇಡ ಅಂದ್ರೆ ನಾನು ಆಯ್ತು, ಒಳಗೆ ನಡೀನಿ.
ಮತ್ತೇನಿಲ್ಲ, ಇಷ್ಟು ದಿನ ಇವ್ರ ಸಲುವಾಗಿ ನನ್ನ ತವ್ರ ಮನೆಯಿಂದ ನಾ ದೂರ ಇದ್ರು ಮತ್ತು ಇವ್ರ ಮನಸ್ಸಿಗೆ ಅದು ಇವರಿಗೆ ಅದು ಇದು ಅನಿಸ್ವಲ್ತಲ್ಲ. ಹೋಗಿ ಬರ್ಲಿ ಬಿಡ, ಆಕೆನ್ ಒಳ್ಳರಲ್ಲ. ಇವತ್ತು ಬಂದಲ್ಲಿ ಎಷ್ಟು ಬಾಯೋ ಬಾಯ್ ಮಾಡಿ ನಮ್ಮ ಅಣ್ಣನ ಎದುರಿಗೆ ಬಾಯ್ ಮಾಡಿ ನಾನು ಕರ್ಕೊಂಬಂದ್ರು ಗೊತ್ತನ? ನಮ್ಮ ಅಣ್ಣ ಬಾಯಿಗೆ ಬಂದಂಗೆ ಬೈದ ಇವ್ರಿಗೆ.
ಹ್ಞೂ ಆತು, ನೀ ಹೋಗ್ಕೊಂಡು ಬರ್ಕೊಂತೀರ, ನಡಿ ಒಳಗೆ ನಡಿ. ಯಪ್ಪ, ಜಗಳ ಮಾಡಿದ್ರೆ ಸರಿ ಹೋಗುದು ಅಲ್ಲಿದು. ಏನು ಹೋಗ್ಬೇಡ ಅಂತಿ, ಹೊಕ್ಕನಿ ಅಂತಾಳ, ಏನು ಮಾಡ್ತಿ? ಸುಮ್ಮನೆ ಇದ್ಬಿಡಪ್ಪ ಹೋಲಿ. ಎಲ್ಲ ಕೈ ತಪ್ಪಿ ಹೋಗೈತ್ಲಾ, ಎಲ್ಲ ಕೈ ತಪ್ಪಿ ಹೋಗೈತಿ. ಅಲ್ಲ, ನಿಮ್ಮ ತಂಗಿ ಕರೆದ್ರೆ ಬರೋಳ್ಳಲ್ಲ, ಆಕಿಗೆ ನಿಮ್ಮ ನೋಡಕ್ಕೆ ಇಷ್ಟ ಇಲ್ಲ ಅಂತ. ಯಾಕ, ಎದ್ರ ಸಂಬಂಧ? ನಾ ಏನು ಮಾಡೇನಿ? ಆಕಿ ಎಂಥ ಚಂದ ನಾ ಪ್ರೀತಿ ಮಾಡಾತಿದ್ದೆ. ನಾ ಪ್ರೀತಿ ಮಾಡಾಕಿ ಆಕಿಗೆ ತಲ್ಯಾಗ ಏನೇನ ತುಂಬಿ ನನ್ನಿಂದ ಅವ ದೂರಾಗ ಕಾರಣನ ಅಪ್ಪ. ನನ್ನ ಮನಸ್ಸಿನ್ಯಾಗ ಅಪ್ಪನ ಬಗ್ಗೆ ಭಾಳ ಬೇಜಾರೈತಿ, ನಾ ಬರುದಿಲ್ಲ ನೋಡಾಕ ಅಂದ್ಲು. ಹಂಗಂದ್ಲ ನನ್ನ ಮಗಳು, ಹಂಗಂದ್ಲ. ಆಗಲಿ, ಎಷ್ಟು ದಿನ ಅಪ್ಪನ ಮಾರಿ ನೋಡ್ಲಾರ್ದಂಗೆ ಇರ್ತಾಳೆ ಇರಲಿ, ಎಷ್ಟು ದಿನ ಇರ್ತಾಳೆ ಇರಲಿ. ಆಕಿ ನನ್ನ ಮಗಳು, ಆಕಿಗೆ ಅಷ್ಟು ಹಠ ಐತೆ ಅಂದಮೇಲೆ ನಾನು ಆಕಿ ಅಪ್ಪ, ನನಗೂ ಅದರಷ್ಟೇ ಹಠ ಇರ್ತೈತಿ, ಇರಲಿ. ನೋಡ್ ಮಗನ, ಒಂದು ಚಲೋ ಸಂಬಂಧ ನೋಡೀನಿ. ಹುಡುಗಿ ಭಾರಿ ಬಂಗಾರದಂಗೆ ಐತಿ, ಬೇಕಾದಷ್ಟು ಆಸ್ತಿ ಐತಿ. ಏನು ನಾಳೆ ಕನ್ಯೆ ನೋಡಕ್ಕೆ ಹೋಗ್ಬರೋಣ, ಹೋಗಿ ಬರೋಣ. ಮೊದ್ಲು ನಿಂದೊಂದು ಮದ್ವೆ ಒಂದು ಮಾಡ್ಕೊತೀನಿ. ಅಪ್ಪ, ಅದು ನಂಗೆ ನಾ ಒಂದು ಹುಡುಗಿನ ಪ್ರೀತಿ ಮಾಡತ್ತೇನಪ್ಪ, ನಾನು ಆಕಿನ ಮದ್ವೆ ಮಾಡ್ಕೋಬೇಕಂತ ಭಾಳ ಆಸೆ ಇಟ್ಕೊಂಡೀನಿ. ನನಗೆ ಆಕಿ ಜೊತೆಗೆ ಮದ್ವೆ ಮಾಡಿಸ್ರಪ್ಪ. ಏನ, ಹುಡುಗಿನ ಪ್ರೀತಿ ಮಾಡಿ ಆಕಿ ಜೊತೆಗೆ ಮದ್ವೆ ಮಾಡ್ಬೇಕ? ಎಲ್ಲಿ ಆಕಿ? ಯಾವ ಜಾತಿ? ಯಾವ ಊರು? ಏನು ಆಸ್ತಿವಾನ್ರು, ಬಡವರು, ಬಗ್ರು? ಏನು ಆಸ್ತಿವಾನ್ರಲ್ಲಪ್ಪ, ಬಡವ್ರ ಬಡವ್ರ. ಜಾತಿ ಗೀತಿ ಎಲ್ಲ ಯಾರು ನೋಡ್ತಾರಪ್ಪ? ಒಂದು ಹೆಣ್ಣು ಗಂಡ ಅವೇ ಜಾತಿ. ಏನು ಇದು ಜಾತಿ ಬಿಡು, ಹೇಳ್ಬೇಕಂದ್ರೆ ನಮ್ದು ಅಲ್ಲ. ಆಮೇಲೆ ಬಡವ್ರು, ಶ್ರೀಮಂತರಲ್ಲ. ಹುಡುಗಿ ಚಂದದಾಳ. ನೋಡು ಮಗನ, ನಿಮ್ಮ ತಂಗಿ ಮದ್ವೆ ಅಂತೂ ನಾನು ಇಷ್ಟದಂಗೆ ಆಗಿಲ್ಲ. ಏನು ಇನ್ನು ನನ್ನ ಹೆಂಡತಿ ನನ್ನ ಮಾತು ಕೇಳ್ವಳ್ಳು. ಇನ್ನು ನಿನ್ನ ಮೇಲೆ ನಾ ಭಾಳ ಪ್ರೀತಿ ಇಟ್ಕೊಂಡಿರೋದು. ಏನು ನೀನಾರ ನಾ ಹೇಳ್ದಂಗೆ ಕೇಳ್ತೀಯೋ ಏನಿಲ್ಲಪ್ಪ? ನೋಡು, ನಿನಗೆ ಹೆಂಗೆ ತೈತೈತೆ ಹಂಗೆ ಮಾಡು. ನನಗೆ ಯಾಕೆ ಆ ಹುಡುಗಿ ಇಷ್ಟ ಇಲ್ಲ. ಅಪ್ಪನು ಗೌರವ ಪ್ರೀತಿ ಎಟ್ರ ಉಳ್ದಿತ್ತಪ್ಪ ಮನಸ್ನ್ಯಾಗ ಅಂದ್ರೆ ನಾ ತೋರ್ಸಿದ ಹುಡುಗಿನ ಲಗ್ನ ಆಗ.